Hello, welcome to my village. Please come in and sit. It is good to see you. Welcome, my friend. Please come in. This is my humble home. ಸಿದ್ದಿ ಸಿದ್ದಿ ಇದ್ದೀಯೇನೆ?
ಇದ್ದೀನಿ ದಮ್ಮಯ್ಯ.
ಮೂರು ಸೇರು ಭತ್ತ ತಂದಿನಿ, ಕುಟು ಹೇಳಲೆ ಸಿದ್ದಿ, ಕುಟು ಹೇಳಲೆ.
ಆಯಾಸ ಆಗಿದೆ, ಸ್ವಲ್ಪ ನಿಧಾನ ಮಾಡು. ಕುಟುಲಾರೆ ದಮ್ಮಯ್ಯ, ಚಳಿ ಜ್ವರ ಬಂದೈತೆ.
ಕುಟುಲಾರೆ ದಮ್ಮಯ್ಯ, ಚಳಿ ಜ್ವರ ಬಂದೈತೆ. ಕುಟ್ಟಿ ಗಿಟ್ಟಿ ಇಟ್ಟಿದ್ದೀನಿ, ಬೀಸು ಹೇಳಲೆ ಸಿದ್ದಿ, ಬೀಸು ಹೇಳಲೆ.
ಬೀಸಲಾರೆ ದಮ್ಮಯ್ಯ, ಚಳಿ ಜ್ವರ ಬಂದೈತೆ. ಬೀಸಲಾರೆ ದಮ್ಮಯ್ಯ, ಚಳಿ ಜ್ವರ ಬಂದೈತೆ.
ಬೀಸಿ ಗೀಸಿ ಇಟ್ಟಿದ್ದೀನಿ, ಮಾಡು ಹೇಳಲೆ ಸಿದ್ದಿ, ರೊಟ್ಟಿ ಮಾಡು ಹೇಳಲೆ.
ಮಾಡುಲಾರೆ ದಮ್ಮಯ್ಯ, ಚಳಿ ಜ್ವರ ಅಂದೈತೆ. ಮಾಡುಲಾರೆ ದಮ್ಮಯ್ಯ, ಚಳಿ ಜ್ವರ ಬಂದೈತೆ.
ಮಾಡಿ ಗೀಡಿಟ್ಟಿದ್ದೀನಿ, ತಿನ್ನು ಹೇಳಲೆ ಸಿದ್ದಿ, ತಿನ್ನು ಹೇಳಲೆ.
ತಿನ್ನುತ್ತೀನಿ ದಮ್ಮಯ್ಯ, ಚಳಿ ಜ್ವರ ಬಿಟ್ಟೈತೆ. ತಿನ್ನುತ್ತೀನಿ ದಮ್ಮಯ್ಯ, ಚಳಿ ಜ್ವರ ಬಿಟ್ಟೈತೆ.
ನಿನ್ನಂತ ಹೆಂಡತಿ ಹತ್ತಿರ ಸಂಸಾರ ಮಾಡೋಕೆ ಆಗಲ್ಲ, ನಾನು ಮನೆ ಬಿಟ್ಟು ಹೋಗಿತೀನಿ.
ಬೇಡ ದಮ್ಮಯ್ಯ, ಬೇಡ ದಮ್ಮಯ್ಯ.
ಅಯ್ಯೋ, ನಾನು ಹೋಗ್ಲೇಬೇಕು.